ಮತ್ತೇನ್ಪಾ ಸ್ವರೂಪ, ಎಲ್ಲ ಆರಾಮದಿಯಾ?
ಹ್ಞೂ ರೀ ಮಾವಾರ, ಆರಾಮದೇನ್ರಿ. ಮತ್ತೆ ನೀವೆಲ್ಲ ಆರಾಮದಿರಿ? ನಿಮ್ಮ ಆರೋಗ್ಯ ಎಲ್ಲ ಚಲೋ ಐತ್ರಿ?
ಹ್ಞೂನಪ್ಪ, ಹಿಂಗದೇ ನೋಡು.
ಯಾಕ್ರಿ, ಏನಾತು?
ಏನಿಲ್ಲಪ್ಪ, ನಿನಗೆ ಗೊತ್ತಿರ್ಲಾರ್ದ ಇನ್ನೇನೈತಿ ಹೌದಲ್ಲ? ಸೌಮ್ಯ ಏನೋ ನಿನ್ ಜೊತೆ ಮದುವೆ ಆಗಿ ಹೋಗ್ಬಿಟ್ಲು. ಪಾಪ ನನ್ನ ಮಗಳು ಕಾವ್ಯ.
ಕಾವ್ಯ ಎಲ್ಲದಲ್ರಿ ಮಾಮಾಕಿ?
ಅದ ಅವ್ರಮ್ಮ ಆಕಿನ ಅವ್ರ ಸೋದರ ಮಾವನ ಮನಿಗಂತಂತ ಹೇಳಿ ಫಾರಿನಿಗೆ ಕಳ್ಸಾಳ.
ಇನ್ನೂ ಬಂದಿಲ್ಲೇನ್ರಿ?
ಇನ್ನೂ ಬಂದಿಲ್ಪ.
ಅಲ್ಲ, ನಿಮ್ಮ ಜೊತೆ?
ನನ್ನ ಜೊತೆಗೇನು ಮಾತಾಡಂಗಿಲ್ಲ. ಯಾಕೋ ನನ್ನ ಮಗಳು ನನ್ನ ಮೇಲೆ ಸಿಟ್ಟಾದಂಗೆ ಐತಪ್ಪ, ಅದ ಕೊರಗೈತ್ ನೋಡ್ ನನಗೆ.
ಇರ್ಲಿ ತಗೋರಿ ಮಾವಾರ, ಒಂದು ಸ್ವಲ್ಪ ದಿವಸ ಮುಂದೆ ಹೋದಂಗ ಆಕಿಗ ಎಲ್ಲ ಅರ್ಥ ಆಕೈತಿ. ಇನ್ನೂ ಹಂಗೆ ನೋಡಿದ್ರ ಆಕಿ ಸ್ವಲ್ಪ ಸಣ್ಣಕಿ ಥರನ ಅದಾಳ್ರಿ, ಇನ್ನೂ ಮೆಚುರಿಟಿ ಬರ್ಬೇಕ್ರಿ.
ಅದು ಖರೇಪ, ನನಗೂ ಗೊತ್ತಾಗ್ಲಿಲ್ಲ. ಆಕಿನ ಮದುವೆ ಮಾಡಕ್ ನಿಂತೆ ನೋಡಿದ್ರಕಿ ಇನ್ನೂ ಸಣ್ಣಕಿ ತರನ ಮಾಡ್ತಾಳ. ಆಕಿನ ಮುಂದಿನ ಜೀವನ ಹೆಂಗೋ ಏನೋ ಅನ್ನೋದ ಚಿಂತೆ ಬಿಟ್ಟೈತಿ. ಅದ್ರ ಬೇರೆ ಅವರಮ್ಮ ಆಕಿನ ತಾಳಕ್ ತಕ್ಕಂಗ ಒಂದ್ ಕುಣಿತಾಳ. ಅದೇನೋ ಅಂತಾರಲ್ಲ, ಆಕಿನ ಜೀವನ ಹಾಳು ಮಾಡಕ ಅವ್ರಮ್ಮನ ನಿಂತಂಗ ಆಗೈತಿ.
ನೀವೇನು ಚಿಂತೆ ಮಾಡಬೇಡ್ರಿ ಮಾವಾರ, ಎಲ್ಲ ಒಂದು ಕಾಲ ಅನ್ನೋದು ಕೂಡಿ ಬರ್ತೈತಿ, ಅವತ್ತೆಲ್ಲ ಸರಿ ಹೋಗ್ತೈತಿ ತಗೋರಿ. ಚಿಂತೆ ಮಾಡಿದ್ರೆ ಚಿಂತೆ ಅಷ್ಟೇ ನಮಗೆ ಸಿಗ್ತೈತ್ರಿ, ಯಾವುದೂ ಸೊಲ್ಯೂಷನ್ ಸಿಗೋದಿಲ್ಲ.
ನೀ ಹೇಳೋದನ್ನ ನಿಜನಪ್ಪ. ಹಂಗಂತ ಹೇಳಿ ಚಿಂತೆ ಮಾಡ್ಲಾರ್ದಂಗ ಕುಂದ್ರಕ್ ಆಗ್ತೈತೆನ? ಇರಕೋಬೇಕಿ ಮಗಳದಾಳ, ಎಲ್ಲದಾಳ, ಏನು ಎತ್ತ, ಆಕಿನ ಮುಂದಿನ ಜೀವನ ಹೆಂಗ ಏನು ಅಂತ ಯೋಚಿಸ್ಕೊಂಡ್ರ ಮನ್ಸಿಗ ಭಾಳ ಅಂದ್ರ ಭಾಳ ದುಃಖ ಆಕೇತ್ಪ. ಹೋಗ್ಲಿ ಬಿಡ, ನಮ್ದೆಲ್ಲ ಇದ್ದಿದ್ದ. ಮತ್ತೇನ ನಿಂದೇನ ಹಾಸ್ಪಿಟ್ಲ್ ಏನೋ ಮಾಡಕತ್ತಿ ಅಂತ ಹೇಳಿ ಕೇಳಕತ್ತಿದ್ದೆ, ಏನಾತ? ಎಲ್ಲ ಚಲೋ ನಡೆಯತ್ತಿಲ್ಲ? ಮತ್ತೆ ದುಡ್ಡಿನ ಸಹಾಯ ಏನಾರ ಬೇಕಂದ್ರ ಹೇಳ, ಮಾಡ್ತೇನಂತ.
ಅಯ್ಯೋ ಮಾವಾರ, ದುಡ್ಡಿನ ಸಹಾಯ ಏನು ಬ್ಯಾಡ್ರಿ, ಆದ್ರೆ ಆ ಪ್ರಾಜೆಕ್ಟ್ ಅಲ್ಲಿಗೆ ನಿಂತ್ಕೊಂತ್ರಿ.
ಏನ ಅದಲ್ಲಿಗ ನಿಲ್ತಾ? ಯಾಕೋ, ಏನಾತ್ ಸ್ವರೂಪ?
ಏನೋ ಗೊತ್ತಿಲ್ಲ ರೀ ಮಾವ, ಎಲ್ಲ ಚಲೋನ ಮಟೀರಿಯಲ್ ಯೂಸ್ ಮಾಡೇವ್ರಿ, ಮತ್ತು ಬಿಲ್ಡರ್ಸು ಅವರು ಎಲ್ಲ ಚಲೋನ ಅದಾರ್ರಿ. ಅದು ಏನಾತೋ ಏನೋ ಗೊತ್ತಿಲ್ಲ, ಇದಕ್ಕಿದಂಗ ನಮ್ಮ ಹಾಸ್ಪಿಟ್ಲ್ ಸ್ಟಾಪ್ ಮಾಡಿಬಿಟ್ಟಾರ್ರಿ ಕಟ್ಟೋದು.
ಅಲ್ಲೋ, ನಾಲ್ಕು ಜನ ಬಡವ್ರಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳಿ ನೀ ಕಟ್ಟಾಕತ್ತಿಲ್ಲ, ನಿನಗ ಈ ರೀತಿ ಆದ್ರೆ ಹೆಂಗೋ ಮತ್ತ?
ಅದು ನನಗೆ ಗೊತ್ತೈತಿ, ನಿಮ್ಗೆ ಗೊತ್ತೈತಿ, ಈ ಕಾಣದ ಕೈಗಳಿಗೆ ಎಲ್ಲಿಂದ ಗೊತ್ತಿರ್ಬೇಕು ಹೌದಲ್ರಿ? ಅಷ್ಟಕ್ಕೂ ಅವ್ರಿಗೆ ನಾ ಬೆಳೆಯೋದು ಬೇಡಾಗೈತಿ.
ಅಲ್ಲಪ್ಪ, ಇದನ್ನೆಲ್ಲ ಯಾರು ಮಾಡತ್ತಾರ, ಹೆಂಗ, ಎದಕ್ಕ, ಏನಂತ ಏನಾರ ಗೊತ್ತೈತೇನ?
ಹ್ಞೂ, ಗೊತ್ತಿಲ್ರಿ ಮಾವಾರ. ಹಂಗೆ ಗೊತ್ತಿತ್ತಂದ್ರೆ ನಾನು ಅವ್ರ ಮೇಲೆ ಹೋಗಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಿದ್ದೆ, ಆದ್ರೆ ನನಗೇನು ಸುಳಿವ ಗೊತ್ತಿಲ್ರಿ.
ಮುಂದೆ ಏನ್ ಮಾಡ್ತೀಯೋ?
ಈಗ ಸದ್ಯಕ್ಕೆ ಸ್ವಲ್ಪ ಸುಮ್ಮನೆ ಅದೇನ್ರಿ, ಇರೋ ಕ್ಲಿನಿಕ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡು ಹೊಂಟೇನಿ, ಮುಂದೆ ನೋಡಕ್ಕೆ ಬರ್ತೈತ್ರಿ. ಹಂಗೆ ಎಲ್ಲ ಸರಿ ಆತು ಅಂತ ಅಂದ್ರೆ ಮತ್ತೆ ಕಂಟಿನ್ಯೂ ಮಾಡಕ್ಕೆ ಬರ್ತೈತ್ರಿ.
ದೊಡ್ಡಪ್ಪ.
ಸೌಮ್ಯ, ಆರಾಮದಿಯಾವ? ನಿನಗೆ ಮಾತಾಡ್ಸೋದ ಮರ್ತ್ಬಿಟ್ಟೆ ನೋಡುವ. ಅದು ಹಳೇಂದ್ರ ಏನನ್ನ ಹೇಳಾಕತ್ರಲ್ಲ, ಅದು ಹಾಸ್ಪಿಟ್ಲ್ ವಿಷಯ, ಅದಕ್ಕೆ ಬೇಜಾರಾಯ್ತು. ನಿನಗ ಕರೇಣ ಅಂತ ಅನ್ನಕತ್ತಿದ್ದೆ, ಅಷ್ಟೊತ್ತಿಗೆ ಇದು ದವಾಖಾನೆ ಸುದ್ದಿ ಬಂತಲ್ಲ, ಅದನ್ನ ವಿಚಾರಿಸ್ಕೊಂತ ನಿಂತೆ. ಆರಾಮದಿಯಾ ಮಗಳ?
ಹ್ಞೂ ರೀ ದೊಡ್ಡಪ್ಪ, ನಾನು ಆರಾಮದೇನ್ರಿ, ನೀವು ಆರಾಮದಿರಿ?
ಹ್ಞೂ ನವ, ನಾನು ಆರಾಮದೆ ನೋಡು. ಮತ್ತೆ ಊಟಕ್ಕೆಲ್ಲ ವ್ಯವಸ್ಥೆ ಆಗೈತಾ?
ಹಾಂ ದೊಡ್ಡಪ್ಪ, ವೈನಿ ಎಲ್ಲ ತಯಾರಿ ಮಾಡ್ಯಾರ್ರಿ. ಅದಕ್ಕೆ ನಿಮ್ಗೆಲ್ಲರಿಗೂ ಊಟಕ್ಕೆ ಕರೋಣ ಅಂತ ಬಂದೆ.
ಹೌದವಾ, ಒಂದ್ 5 ನಿಮಿಷ ಬಂದ್ವಿ.
ರೀ, ಅಡುಗೆ ಎಲ್ಲ ತಯಾರಿ ಐತಿ, ಜಲ್ದಿ ಬರ್ರಿ ಊಟಕ್ಕೆ.
ಹಾಂ ಸರಿ, ಮಾವನ್ ಕರ್ಕೊಂಬರ್ತೀನಿ, ನೀವು ಹೋಗಿ ಸ್ಟಾರ್ಟ್ ಮಾಡು.
ಆಯ್ತು ರೀ.
ಈ ವಿಷಯ ಎಲ್ಲ ಸೌಮ್ಯಾಕ ಗೊತ್ತೈತೇನಪ್ಪ?
ಮನ್ಯಾಗ ಎಲ್ಲಾರ್ಗೂ ವಿಷಯ ಹೇಳೇನ್ರಿ, ಸೌಮ್ಯಾನು ಭಾಳ ಬೇಜಾರಾಗಿದ್ಲ, ಅದ ನಿಮಗೆ ಗೊತ್ತೈತಲ್ಲ.
ಏನ್ ಮಾಡ್ತಪ್ಪ, ಪಾಪ ಹುಡುಗಿ ಜೀವನದಾಗ ಪಡ್ಕೊಂಡ್ ಬಂದಿದ್ದ ಇಂಥದ್ದು ಎಲ್ಲಾರು ಚುಚ್ಚು ಮಾತು. ಇಲ್ಲಿದ್ದಾಗೂ ಅವ್ರ ದೊಡ್ಡಮ್ಮನ ಮಾತು ಕೇಳೋದ್ ತಪ್ಪಲಿಲ್ಲ. ಅಲ್ಲಿ ಹೋದ್ಮೇಲಾರ ಯಾರು ಇರಂಗಿಲ್ಲ ಬಿಡು ಅಂತ ಅನ್ಕೊಂಡೆ. ಆದ್ರ ಅಲ್ಲೂ ಹಿಂಗ ಅಂತ ನನಗೆ ಗೊತ್ತಿರ್ಲಿಲ್ಲಪ್ಪ. ಆದ್ರ ನೀ ಮಾತ್ರ.
ಛೇ, ಏನ್ರಿ ಮಾವಾರ ನೀವು, ನಾನು ಸೌಮ್ಯನ ಮೇಲೆ ಆ ರೀತಿ ತಪ್ಪು ತಿಳ್ಕೊಳ್ಳೋದ? ಇಲ್ಲಿ ಬಿಡ್ರಿ, ಅದು ಈಗಿನ ಕಾಲದವನಾಗಿ ಹಿಂಗೆಲ್ಲ ತಪ್ಪು ತಿಳ್ಕೊಳ್ಳೋದು ತಪ್ಪಲ್ಲೇನ್ರಿ? ಅದಕ್ಕೆಲ್ಲ ಏನೋ ಒಂದು ಆದ್ರೂ ಸಹಿತ ಒಂದು ಕಾರಣ ಅಂತ ಇರ್ತೈತ್ರಿ, ಏನು ಮಾಡೋಕ್ಕಾಗಂಗಿಲ್ಲ. ನನ್ನ ಹಣೆ ಬರ್ದಾಗ ಹಿಂಗ ಅಂತ ಬರ್ದಿದ್ರೆ ಏನು ಮಾಡ್ಲಿರಿ ನಾನು? ಏನೋ ಒಂದು ಸ್ವಲ್ಪ ಬಡಬಗ್ರಿಗೆ ಸಹಾಯ ಆಗಲಿ ಅಂತಂದು ಹೇಳಿ ನಾನು ಏನೋ ಒಂದು ವಿಚಾರ ಮಾಡಿದ್ದೆ, ಆದ್ರೆ ಅದು ಹಿಂಗಾಗ್ತದಂತ ಅನ್ಕೊಂಡಿದ್ದಿಲ್ಲ. ಪರವಾಗಿಲ್ಲ, ಇವತ್ತೆಲ್ಲ ನಾಳೆ ನಾನು ಮಾಡೇ ಮಾಡ್ತೇನೆ ರೀ. ಇವೆಲ್ಲ ಏನೇನೋ ಪ್ರಾಬ್ಲಮ್ಸ್ ಬಂದಾವಲ್ಲ ಅವನ್ನ ಗಮನದಾಗ ಇಟ್ಕೊಂತೇನೆ ರೀ. ಫಸ್ಟ್ ಅವಕ್ಕೆಲ್ಲ ಅಪ್ಲಿಕೇಶನ್ ಹಾಕ್ಬಿಡ್ತೇನೆ, ಅವನ್ನೆಲ್ಲ ಒಂದು ಮುಳ್ಳ ದಾರಿಯಿಂದ ಸರಿಸ್ಬಿಟ್ಟೆ ಅಂತಂದ್ರೆ ನನ್ನ ದಾರಿ ಕ್ಲಿಯರ್ ಆಗ್ತೈತಿ. ಆದ್ರೆ ಈಗ ಸದ್ಯಕ್ಕೆ ಮಾಡಕ್ಕೆ ಹೋಗಂಗಿಲ್ಲ, ಯಾಕಂದ್ರೆ ಕಾಣದ ಕೈಗಳು ಭಾಳ ಅಲರ್ಟ್ ಆಗಿರ್ತಾವಲ್ಲ.
ಅಲ್ಲಪ್ಪ, ಅದು ಯಾರು ಏನೇ ಅಂತ ಹೇಳಿ ನಿನಗೆ ಗೊತ್ತಾಗಿಲ್ಲನ?
ಇಲ್ರಿ ಮಾವ, ಅದು ಯಾರು ಏನೂ ಗೊತ್ತಾಗಿಲ್ಲ. ನಾನು ವಿಚಾರ ಮಾಡಾತೇನಿ, ಒಂದ್ಸಲ ಸಿಕ್ಬಿಡ್ಬೇಕಲ್ಲ ಅವ್ರು ಯಾರಂತಂದು ಹೇಳಿ, ಅವಾಗೈತೆ ಅವ್ರಿಗೆ ಮಾರಿ ಹಬ್ಬ.
ಒಟ್ಟಿಗ ನಿಂತಂಗ ಬಿಡು ನಿನ್ ಹಾಸ್ಪಿಟ್ಲ್ ಕಟ್ಟ ಕೆಲಸ?
ಅದು ಈಗ ಸದ್ಯಕ್ಕೆ ಹೋಲ್ಡ್ ಆಗೈತ್ರಿ ಮಾವ.
ಏನ್ಪಾ ಸ್ವರೂಪ, ಏನಂದಿ?
ಅತ್ತೆ ಆರಾಮದಿರಿ?
ಅಯ್ಯೋ ನಾನು ಆರಾಮದೇನ್ ಬಿಡಪ್ಪ, ಹಂಗೆ ಅದೆಲ್ಲ ಹಂಗಿರ್ಲಿ. ನೀನೋ ದವಾಖಾನೆ ಕಟ್ಟಬೇಕು ಅದು ಇದು ಅನ್ನಕತ್ತಿದ್ದಲ್ಲ, ಮತ್ತೆ ಈಗ ನಂಗೇನೋ ಸುದ್ದಿ ಕೇಳಿಸ್ತಪ್ಪ, ನೀನು ನಿಮ್ಮ ಮಾವ ಮಾತಾಡತ್ತಿದ್ ಕೇಳಿಸ್ಕೊಂಡೆ, ಹಂಗ ಕೇಳಿಸ್ಕೊಬೇಕಂತಂದೇಳಿ ಏನಿಲ್ಲ, ನೀ ಬಂದಲ್ಲ ಅದಕ್ಕೆ ಮಾತಾಡ್ಸ್ಕೊಂಡು ಹೋದ್ರಾತಂತ ಬಂದಿದ್ನಪ್ಪ. ಎಷ್ಟ ಅಂದ್ರು ನೀನು ಈ ಮನಿ ಅಳಿಯ ಆಗ್ಬೇಕಾಗಿದ್ದವನು, ಆದ್ರ ತಪ್ಪಿ ಸ್ವಲ್ಪ ದೂರದಿಂದ ದೂರದ ಅಳಿಯ ಆದಿ. ಆದ್ರೂ ಒಂದ್ ಕಡೆ ಕರಳ ಅನ್ನೋದಿರ್ತೈತಲ್ಲಪ್ಪ, ನಿನ್ನ ಅಳಿಯ ಅಂತಂದೇಳಿ ನೋಡಿಲ್ಲ ಅಂದ್ರು ಇವರ ಫ್ರೆಂಡಿನ ಮಗ ಅಂತಂದೇಳಿ ಮಾತಾಡ್ಸಕ್ ಬಂದಪ್ಪ. ಆದ್ರೆ ಅಚಾನಕ್ಕಾಗಿ ನನ್ನ ಕಿವಿ ಮೇಲೆ ನೀವಿಬ್ರು ಮಾತಾಡತ್ತಿದ್ ಮಾತು ಬಿತ್ತಪ್ಪ. ನಾ ಕೇಳಿದ್ ನಿಜಾನ?
ಅದು ಅತ್ತೆ, ಹಾ ರೀ, ನಿಜ ರೀ.
ಅದಕ್ಕ ನಾ ಹೇಳಿಲ್ಲೇನೋ ಅವತ್ತ ನಿಮ್ಮ ಅಮ್ಮಗ ಹೇಳ್ದೆ ನಾನು, ನನ್ನ ಮಾತು ಎಲ್ಲಿ ಕೇಳ್ತಾಳಕಿ? ನನ್ನ ಮಾತು ಕೇಳಿದಿದ್ರೆ ಇಷ್ಟೊತ್ತಿಗ ಎಲ್ಲ ಚಲೋ ಇರ್ತಿತ್ತು, ಮತ್ತೆ ನಿಂದ ಹಾಸ್ಪಿಟ್ಲ್ ಅರ್ಧ ಏರಿರ್ತಿತ್ತು. ಈಗ ಈಕಿನ ಕಟ್ಕೊಂಡ ನೀವು ಉದ್ಧಾರ ಆದಂಗ್ ಬಿಡಪ್ಪ, ನಿಮ್ಮನ್ನೆಲ್ಲ ಹೊರಗೆ ಭಿಕ್ಷೆ ಬೇಡಕ್ ಹಚ್ಚಿನ ಈಕಿ ನಿಮ್ಮನ್ ಬಿಟ್ಟು ಹೋಗೋದು.
ಊರ್ಮಿಳಾ,
ಅಯ್ಯೋ ಇದ್ದಿದ್ದಂಗ ಹೇಳಾತೇನ್ರಿ, ನೀವ್ ಯಾಕೆ ನನ್ನ ಮೇಲೆ ಉರಿತೀರಿ ಊರ್ಮಿಳಾ ಅಂತಂತ ಹೇಳಿ?
ನೀನು ಇಷ್ಟು ಕೀಳ್ಮಟ್ಟ ಕೇಳಿತೆ ಅಂತ ಅನ್ಕೊಂಡಿರ್ಲಿಲ್ಲ ಬಿಡು. ಪಾಪ ಆ ಹುಡುಗಿ ಜೀವನದಾಗ ಚಲೋ ಇರ್ಲಿ ಅಂತ ಹೇಳಿ ನಾವು ಹರಸಿ ಕಳ್ಸೇವಿ, ನೀನ್ ಏನ್ ಈ ರೀತಿ ಕಡ್ಡಿ ಅಲ್ಲಾಡ್ಸತ್ತಿದಿ? ಆ ಹುಡುಗಿ ಜೀವನ ಹಾಳು ಮಾಡಕ ನಿಂತೇನ?
ಅಯ್ಯೋ ನಾನೆಲ್ಲ ಹಾಳು ಮಾಡಕ್ ನಿಂತೇನ್ರಿ, ಆಕಿನ ಪಾಡಿಗೆ ಆಕಿ ತಣ್ಣಗ ಆಕಿನ ಗಂಡನ ಮನ್ಯಾಗ ಇದ್ಲು, ನಮ್ಮ ಪಾಡಿಗೆ ನಾವಿಲ್ಲೇ ತಣ್ಣಗ ಅದೇವಿ. ಆದ್ರ ನೋಡಿದ್ರನ ನಿಮ್ ಫ್ರೆಂಡ್ ಮನ್ಯಾಗ ಅವ್ರ ಜೀವನದಾಗ ಏನೇನಾಗಕತ್ತಿತ್ತು ಅಂತ ಹೇಳಿ, ಈಕಿ ಅವ್ರ ಮನೆ ಕಾಲಿಡೋದ್ಕಿಂತ ಮುಂಚೆ ಅವ್ರ ಮನ್ಯಾಗ ಎಷ್ಟು ಶಾಂತವಾಗಿತ್ತು, ಮನಿ ಎಷ್ಟು ಸಮಾಧಾನ ಇತ್ತು. ಅದ್ರಾಗ ಬೇರೆ ಅವರೆಲ್ಲ ಏನೇನ್ ಅನ್ಕೊಳತ್ತಿದ್ರು, ಎಲ್ಲ ನಡ್ಯಾಕತ್ತಿತ್ತು. ಆದ್ರ ಯಾವಾಗ ಅವ್ರು ಇಲ್ಲೇ ಈಕಿ ಕಪಂಗಿ ಮುಗ್ದಕಿ ಬಂದ್ ಎದ್ರಿ ಕಾಣಿಸ್ಕೊಂಡ್ಲ, ಅವಾಗಿಂದ ಅವ್ರಿಗ ಗ್ರಹಚಾರ ಬಂದು ಒಕ್ಕರ್ಸ್ಕೊಂಡ್ಬಿಟ್ಟೈತಿ.
ಇಲ್ಲಿ ನೋಡು, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ. ಆಗಿದ್ದಕ್ಕೆಲ್ಲ ಆಕಿನ ಕಾರಣ ಅಂತ ಹೇಳಿ ನೀನು ತಪ್ಪು ಹೊರ್ಸಕ್ ಹೋಗ್ಬೇಡ. ಏನಾದ್ರೂ ಅದಕ್ಕೊಂದು ಕಾರಣ ಅನ್ನೋದು ಇರ್ತೈತಿ, ಅದ್ ಇವತ್ತೆಲ್ಲ ನಾಳೆ ಗೊತ್ತಾಗಿ ಆಗ್ತೈತಿ. ನೀ ಸುಮ್ನ ಆ ಹುಡುಗಿ ಮೇಲೆ ಏನಾರ ಮಾತಾಡಿ ಆಕಿನ ಹೆಸರು ಹಾಳು ಮಾಡ್ಬೇಡ. ಮೊದ್ಲ ಅವ್ರ ಮನ್ಯಾಗ.
ನನಗೆ ಗೊತ್ತು ರೀ, ನನಗೆ ಗೊತ್ತು, ಅವ್ರ ಮನ್ಯಾಗ ಅವ್ರ ಅಜ್ಜಿಗೆ ಈ ವಿಷಯ ಎಲ್ಲ ಗೊತ್ತೈತಿ. ಯಾಕಂತ ಅಂದ್ರ ಅವ್ರ ಅಜ್ಜಿನ ನನಗೆ ಹೇಳಿದ್ದು.
ಏನ ಅವ್ರ ಅಜ್ಜಿ ನಿನಗೆ ಹೇಳಿದ್ದ?
ನಾವು ಮದ್ವಿದೆಲ್ಲ ಮಾತುಕತೆ ಮಾಡಕ್ ಹೋದಾಗ ಈಕಿನ ಬಗ್ಗೆನೂ ಸುದ್ದಿ ಬಂತು. ಅವಾಗ ಅವರ ಹೇಳಿದ್ದು ಸ್ವಲ್ಪ ಹುಷಾರಿಂದ ಇರುವ, ಆಕಿನ ಕಾಲ್ಗುಣ ಯಾಕೋ ಸರಿ ಇದ್ದಂಗಿಲ್ಲ ಅಂತಂದ ಹೇಳಿ. ಅವಾಗ ನಾನು ನಮ್ಮ ಮನ್ಯಾಗ ಏನೇನ್ ನಡೆದಿತ್ತಲ್ಲ ಎಲ್ಲ ಬಿಡಿಸ್ ಹೇಳ್ದೆ. ಹಂಗಾಗಿ ಅವ್ರಿಗೆ ಇನ್ನೂ ಜಾಸ್ತಿ ಮನಸ್ನಾಗ ಬೇರೂರ್ ಬಿಟ್ಟೈತಿ ಎಲ್ಲ ವಿಷಯ.
ಓ, ಅಲ್ಲೂ ಬೆಂಕಿ ಹಚ್ಚದಕ್ಕಿ ನೀನು?
ರೀ ನಾನೇನ್ ಬೆಂಕಿ ಹಚ್ಚಿಲ್ಲ, ಇದ್ದಿದ್ದಂಗೆ ಹೇಳಿದ್ರೆ ಎದಿಗ್ ಬಂದು ಒದ್ರಂತ ಹಂಗಾತ್ ನಿಮ್ಮ ಮಾತು.
ಮಾವ, ನಮ್ಮ ಸಲುವಾಗಿ ನೀವೇನು ಜಗಳ ಮಾಡಕ್ಕೆ ಹೋಗ್ಬೇಡ್ರಿ. ನನ್ನ ಹಣೆ ಬರ್ದಾಗ ಹಿಂಗೆ ಇತ್ತು ಅಂದ್ರೆ ಏನು ಮಾಡೋಕ್ಕಾಗಲ್ಲ.
ನಿನ್ನ ಹಣೆ ಬರ್ದಾಗ ಹಿಂಗ ಇರ್ಲಿಲ್ಲೋ, ಈಕಿ ಈಕಿ ಕಟ್ಕೊಂಡಿ ನೋಡು ಈಕಿ ಸೌಮ್ಯನ, ಅದಕ್ಕ ನಿನ್ ಹಣೆ ಬರ ಬದಲಾಗಿದ್ದು. ಇನ್ನೂ ನಿನಗೆ ಹೇಳ್ತೆ ನೋಡು, ಆಕಿನ ಬಿಟ್ಬಿಡು.
ಊರ್ಮಿಳಾ, ಏನಂತ ಮಾತಾಡತ್ತಿದ್ದಿ? ಈಗ ಸುಮ್ನೆ ಇಲ್ಲಿಂದ ಒಳಗ್ ಹೋದಿ ಚಲೋ, ಇಲ್ಲ ಅಂದ್ರೆ ನಾ ಏನ್ ಮಾಡ್ತೇನೆ ನನಗ ಗೊತ್ತಿಲ್ಲ. ನಾ ಜೈಲಿಗೆ ಹೋದ್ರು ಚಿಂತಿಲ್ಲ, ನಿನ್ನ ಇಲ್ಲೇ ಕೊಂದ ಹೊಡೆದ್ ಹಾಕಿನ ಮುಂದಿನ ಕೆಲಸ ಮಾಡ್ತೇನೆ ನಾನು.
ಪಪ್ಪ.
ಕಾವ್ಯ, ನನ್ ಮಗಳ ಯಾವಾಗ ಬಂದೇವಾ? ಆರಾಮದ್ಯಾವ?
ಪಪ್ಪ ನೀವು ಇಷ್ಟೆಲ್ಲ ಮಾತಾಡಿ ನನಗೆ ಸಮಾಧಾನ ಮಾಡಕ್ ಬರ್ಬೇಡ್ರಿ. ನಾನು ಇಲ್ದಾಗ ನಮ್ಮ ಮಮ್ಮಿಗೆ ಇಷ್ಟೆಲ್ಲ ಮಾತಾಡ್ತೀರಿ ಅಂತ ಹೇಳಿ ನನಗೆ ಗೊತ್ತಿರ್ಲಿಲ್ಲ. ಅಂದ್ರೆ ನೀವು ಸೌಮ್ಯನ್ ಸಲುವಾಗಿ ನಮ್ಮ ತಾಯಿನ ಸಾಯ್ಸಕ್ ಹೊರಡಿದ್ದೀರ್ನ?
ಅಯ್ಯೋ ಕಾವ್ಯ, ಅದು ಹಂಗಲ್ವಾ? ನಿಮ್ಮ ಅಮ್ಮಗ ನಾ ಸೌಮ್ಯ ಸಲುವಾಗಿ ಹಂಗ ಮಾತಾಡತ್ತೇನಂತ ತಿಳ್ಕೊಬೇಡ. ಅದು ಏನಾದ್ ಗೊತ್ತೇನ?
ಅದೆಲ್ಲ ಏನಾರ ಇರ್ಲಿ ಪಾಪ, ಈಗ ನಿಮ್ಗೆ ನಿಮ್ಮ ಮಗಳು ಜೊತೆಗಿಲ್ಲ ಅನ್ನೋ ನೋವ ಇಲ್ಲ, ಬರೀ ಆಕಿನ ಬಗ್ಗೆನ ನೀವು ಮುಂಚೆಯಿಂದಾನು ಹೊಡೆದಾಡ್ಕೊಂತ ಬಂದ್ಬಿಟ್ಟಿರಿ. ಈಗೂ ಆಕಿನ ಸಲುವಾಗಿನ ನಾನು ಸ್ವಲ್ಪ ಅಟ್ಲೀಸ್ಟ್ ನಾ ಬಂದು ಬರೋದನ್ನ ನೀವು ಕಾಯ್ತಿರ್ತೀರೇನೋ, ಅಮ್ಮ ಹತ್ರ ಯಾವಾಗ ಬರ್ತೀನಿ, ಎಲ್ಲ ದಳ ಏನು ಎತ್ತ ಅಂತಂದು ಹೇಳಿ ವಿಚಾರಿಸ್ತೀರಿ ಅಂತ ಅನ್ಕೊಂಡಿದ್ದೆ. ಆದ್ರೆ ನಿಮಗೊಂದು ಸ್ವಲ್ಪ ನನ್ನ ಬಗ್ಗೆ ಏನು ಕೇಳ್ಬೇಕಂತ ಅನಿಸ್ಲಿಲ್ಲ.
ಯಾಕವ್ವ ಹಿಂಗ್ ಮಾತಾಡ್ತಿದ್ದಿ? ಯಾಕ ನಾ ಅಷ್ಟು ಸರಿ ಫೋನ್ ಮಾಡ್ದೆ, ನೀನು ಎತ್ತರ ಎತ್ತಿದ್ದೇನ?
ಒಂದೆರಡು ಸರಿ ಮಾಡಿ ಕಾಲ್ ಪಿಕ್ ಮಾಡಿಲ್ಲ ಅಂತ ಅಂದ್ರೆ ಹಂಗ ಬಿಟ್ಬಿಡೋದೇನ? ಆವಾಗ ಒಂದು ವಾರ ಕಾಲ್ ಮಾಡಿದ್ರಪ್ಪ, ಈಗಂತೂ ಮಾಡೇ ಇಲ್ಲ ನೀವು ಫೋನು.
ಯಾಕ ಕಾವ್ಯ, ನಾನು ನಿನಗೆ ಅವಾಗ ಫೋನ್ ಮಾಡೇ ಮಾಡ್ದೆ, ಆಮೇಲೆ ನೀನು ನನಗೆ ವಾಯ್ಸ್ ಮೆಸೇಜ್ ಕಳಿಸ್ಲಿಲ್ಲ. ನೀವು ಇನ್ನೊಮ್ಮೆ ಹಿಂಗೆಲ್ಲ ಫೋನ್ ಮಾಡಿದ್ರೆ ನಾ ಬದುಕೇ ಇರೋದಿಲ್ಲ ಅಂತ ಹೇಳಿ ಹಾ ಹೆದರ್ಸಿದ್ದಿಲ್ಲ ನನಗೆ.
ಹಂಗಂತಂದು ಹೇಳಿ ಬಿಟ್ಬಿಡೋದ? ಒಂದ್ ಸ್ವಲ್ಪ ಮಗಳ ಮೇಲೆ ಕಾಳಜಿ ಅನ್ನೋದೇ ಇಲ್ಲಲ್ಲ ನಿಮಗೆ?
ಇಲ್ಲವಾ, ನನ್ ಬೇಕು ಅಂತ ಮಾಡಿದ್ಬಿಟ್ಟಿಲ್ಲ. ಮೊದ್ಲ ನೀನು ಏನ್ ಅನ್ಕೊಂತಿ ಅದು ಮಾಡೇ ತೀರಕ್ಕಿ. ನಾಳೆ ಏನಾರ ಹೆಚ್ಚು ಕಡಿಮೆ ಮಾಡ್ಕೊಂಡು ನಿನ್ ಜೀವಕ್ಕೆ ಏನಾರ ಹಾನಿ ಮಾಡ್ಕೊಂಡಿ ಅಂದ್ರೆ ಆಮೇಲೆ ನೀನ್ ಬಿಟ್ಟು ನಾ ಹೆಂಗಿರ್ಲವಾ?
ನನಗೆಲ್ಲ ಗೊತ್ತು ಪಾಪ, ನಿಮ್ಗಂತೂ ಈಗೀಗ ನನ್ನ ಮೇಲೆ ಪ್ರೀತಿನೇ ಇಲ್ಲ, ಎಲ್ಲ ಅದು ಸೌಮ್ಯನ ಮೇಲೆ ನಿನ್ ಪ್ರೀತಿ ತಿರುಗ್ಬಿಟ್ಟೈತಿ. ಕಾವ್ಯ, ನೀ ಭಾಳ ತಪ್ಪು ತಿಳ್ಕೊಂಡಿದ್ದಿ. ದೊಡ್ಡಪ್ಪಗ ನನ್ನ ಮೇಲೆ ಅಷ್ಟೇ ಅಲ್ಲ, ನನ್ಕಿಂತ ಜಾಸ್ತಿ ಪ್ರೀತಿ ನಿನ್ ಮೇಲೆ ಐತಿ. ನೀನು ಭಾಳ ಮಾತಾಡ್ಬೇಡ, ನೀ ಸುಮ್ನಿರು. ನೀನ್ ನೋಡಿದ್ರು ನನಗೆ ಆಗಂಗಿಲ್ಲ. ಈಗ ನನಗೆ ಗೊತ್ತಾಗಕತ್ತೈತಿ. ಹಾ, ನಿಮ್ಗೆ ಯಾರಿಗೂ ನಾನು ಇಲ್ಲ ಅನ್ನೋ ನೋವ ಇಲ್ಲ. ಇಲ್ಲೇ ಆರಾಮಾಗಿ ಮಾತಾಡ್ಕೊಂತ ನಿಂತು ಬಿಟ್ಟಿರಿ. ನೀನಾಗ್ಲಿ ನಿನ್ ಗಂಡಾಗ್ಲಿ ಎಲ್ಲ ಇಲ್ಲೇ ಅದಿರ್ ಕಾಣಿಸುತ್ತಲ್ಲ ಮದ್ವೆ ಆದಾಗಿಂದ. ಪಪ್ಪಾಗೂ ನೀವು ಇಲ್ಲೇ ಇರೋದು ಬೇಕಾಗಿತ್ತನ, ಅದಕ್ಕೆ ಆರಾಮಾಗಿ ಮಸ್ತಿ ಮಾಡ್ಕೊಂತ ಚಂದಾಗಿ ಟೈಮ್ ಪಾಸ್ ಮಾಡ್ಕೊಂತ ಇಲ್ಲೇ ಅದಿರೋದಲ್ಲ.
ಇಲ್ಲವಾ ಕಾವ್ಯ, ಆಕಿ ಮದುವೆ ಆದಾಗಿಂದ ಅಂದ್ರೆ ಇವತ್ತ ಬಂದಾಳ. ಅದು ನಿಮ್ಮ ಅಣ್ಣ ಫೋನ್ ಮಾಡಿ ಕರ್ಸಿದ ಅಂತಂದ್ ಹೇಳಿ.
ಎಷ್ಟು ಸುಳ್ಳು ಹೇಳ್ತೀರಿ ಪಾಪ, ನನಗೆಲ್ಲ ಗೊತ್ತೈತಿ.
ಊರ್ಮಿಳಾ, ನೀನಾರ ಸ್ವಲ್ಪ ನಿನ್ ಮಗಳಿಗೆ ಹೇಳು.
ನಾನೇನಂತ ಹೇಳಿರಿ? ನೀವು ಇಷ್ಟೆಲ್ಲ ಮಾಡತ್ತಿದ್ದು ಪಾಪ ನನ್ನ ಮಗಳಿಗೆ ಕಣ್ಣಿಗೆ ಕಾಣ್ಲಾರ್ದಂಗ ಐತೆನ? ಆಕೇನು ಸಣ್ಣ ಹುಡುಗಿ ಎಲ್ಲ, ನೀವು ಇಷ್ಟೆಲ್ಲ ಮಾಡಿನೂ ಕಂಡು ಕಾಣ್ಲಾರ್ದಂಗ ಸುಮ್ಮನೆ ನಿಲ್ಲಾಕ.
ಛೇ, ಎಲ್ಲ ನನ್ನ ಹಣೆ ಬರಹ. ಅದೆಲ್ಲ ಹೋಗ್ಲಿ ಕಾವ್ಯ, ಅದು
ಯಾಕೆ ಪಾಪ ನೀವೀಗ ಈಕಿನ ಸಲುವಾಗಿ ಅಮ್ಮನ್ನು ಸಾಯಿಸ್ತೇನೆ ಅಂತ ಅನ್ನತ್ತಿದ್ರಲ್ಲ, ಅದು ಸುಳ್ಳ ಹಂಗಂದ್ರ? ನನ್ನ ಕಿವಿನ ಸುಳ್ಳಾಗ್ಬಿಡ್ತಾನೆ ಕೇಳಿಸ್ಕೊಂಡಿದ್ದು?
ಇಲ್ಲವಾ, ಅದೇನಾತು ಗೊತ್ತೇನಾ? ಇದು ನಿಜವಾಗ್ಲೂ ಆಗಿದ್ ಮ್ಯಾಟ್ರು.
ಓ, ಅಂದ್ರೆ ಈಕಿ ಅಲ್ಲೂ ಹೋಗಿ ತನ್ನ ಕಮಾಲ್ ತೋರಿಸ್ಬಿಟ್ಟಾಳಂತಂದ್ರಿ. ಪಾಪ ಸ್ವರೂಪ, ನಿನ್ ಜೀವನ ಪಾವನ.
ಕಾವ್ಯ, ನೀ ಏನ್ ಮಾತಾಡತ್ತಿದ್ದೀನಿ ನಿನ್ ಗೊತ್ತೈತಿ ಅಲ್ಲ? ನಮ್ಮನ್ನೆಲ್ಲ ಇಲ್ಲಿ ಕರೆಸಿ ಮರ್ಯಾದೆ ತೆಗಿಬೇಕಂತ ನಿಂತಿದ್ರೆ ಹೆಂಗೆ? ನಾನು ಇಲ್ಲಿ ಒಂದ್ ಕ್ಷಣನೂ ಇರೋದಿಲ್ಲ. ಸೌಮ್ಯ ನಡಿ.
ರೀ ಅದು
ಸೌಮ್ಯ, ನಿನಗ ನಾನ್ ಹೆಚ್ಚು ಅಥವಾ ನಿಮ್ ದೊಡ್ಡಪ್ಪ ಅವ್ರ ಮನೆಯವ್ರು ಹೆಚ್ಚು ನೋಡು, ನೀನ ವಿಚಾರ ಮಾಡು. ಇವರೆಲ್ಲ ಇಷ್ಟು ಮಾತಾಡತ್ತಾರ ಬಾಯಿಗೆ ಬಂದಂಗ, ನೀನ್ ನೋಡಿದ್ರೆ ಸುಮ್ಮನೆ ನಿಂತಿಲ್ಲ. ಅವರೆಲ್ಲ ಅಂದಿದ್ದು ಅನ್ಸ್ಕೊಂಡು ಸುಮ್ಮನಿರಕ ನೀನ್ ಇರ್ಬೋದು, ಆದ್ರೆ ನನ್ನ ಹತ್ರ ಅಂತೂ ಸಾಧ್ಯನೇ ಇಲ್ಲ ನೋಡು.
ರೀ ಅದು ಹಂಗಲ್ಲ.
ಹಂಗೂ ಅಲ್ಲ ಹಿಂಗೂ ಅಲ್ಲ, ಈಕಿ ಇಷ್ಟೆಲ್ಲ ನಾಲ್ಗೆ ಉದ್ದ ಮಾಡಿ ಮಾತಾಡತ್ತಾಳ. ನಾನು ಹೋಗ್ಲಿ ಬಿಡು, ಏನೋ ಮದ್ವೆ ಮ್ಯಾಟರ್ನಾಗ ಸ್ವಲ್ಪ ಬೇಜಾರಾಗೈತಿ, ಅದಕ್ಕೆ ಹಿಂಗ್ ಮಾಡಾತಾಳ ಅಂತಂದ್ ಹೇಳಿ.
ಯಾಕಪ್ಪ ಮದ್ವೆ ಮ್ಯಾಟರ್ನಾಗ ಬೇಜಾರಾಗೈತಿ ಅಂತ ಹೇಳಿ ನಾ ಹಿಂಗ್ ಮಾಡತ್ತೇನೆ ಅಂತ ತಿಳ್ಕೊಂಡೇನಾ? ಆ ಯಾಕ ಮದ್ವೆ ಮ್ಯಾಟರ್ನಾಗ ಅಂತ ಹೇಳಿ ನನ್ನ ಮೇಲೆ ಯಾಕೆ ತಪ್ಪು ಹೊರಿಸ್ತಿ? ಮದ್ವೆ ಟೈಮ್ನಾಗ ನನ್ನ ಮದ್ವೆ ಆಗ್ತೇನೆ ಅಂತ ಹೇಳಿ ಮೋಸ ಮಾಡಿ ನೀನು ಸೌಮ್ಯನ್ ಮದ್ವೆ ಮಾಡ್ಕೊಳಕ್ ಹೊಂಟಿದ್ದಿಲ್ಲ? ಹಾ, ಅಷ್ಟಕ್ಕೂ ನೀ ಇಷ್ಟಪಟ್ಟಕಿನ ಮದ್ವೆ ಮಾಡ್ಕೊಂಡಿಲ್ಲ, ಮತ್ತೆ ನನ್ನ ಮೇಲೆ ಈ ರೀತಿ ರೇಗಾಕತ್ತಿದಿ? ನಿಂದೇನ ರೇಗೋದಿದ್ರು ಆಕಿನ ಮೇಲೆ ಇಟ್ಕೋ, ನನ್ನ ಮೇಲಲ್ಲ.
ಛೀ, ನೀನು ಇಷ್ಟದಿದೆ ಅಂತ ಗೊತ್ತಿರ್ಲಿಲ್ಲ ಕಾವ್ಯ.
ಈಗ ಗೊತ್ತಾತಲ್ಲ, ಹೋಗ್ಬೋದು. ನಿನ್ ಹೆಂಡತಿನ ಕರ್ಕೊಂಡು ಇಲ್ಲಿಂದ ಆರಾಮಾಗಿ ಜಾಗ ಖಾಲಿ ಮಾಡು.
ನೋಡಿದ್ಯಾ ಸೌಮ್ಯ? ಹಾ, ಇಷ್ಟಾದ್ಮೇಲೂ ನಿನಗ ಇಲ್ಲೇ ಇರ್ಬೇಕಂತ ಅನ್ಸಿದ್ರೆ ನೀನು ಇಲ್ಲೇ ಇರು, ನಾನು ಹೋಗ್ತೇನೆ.
ಸ್ವರೂಪ, ಬೇಜಾರಾಗ್ಬಿಡಪ್ಪ. ಕಾವ್ಯಾಗ ನಾ ಬುದ್ಧಿ ಹೇಳ್ತೀನಿ, ಆಕಿ ಸಣ್ಣಕಿ ಹುಡುಕ್ ಬುದ್ಧಿ.
ಅಲ್ಲ ರೀ ಮಾವ, ಹುಡುಕ್ ಬುದ್ಧಿ ಅಂತೀರಿ, ಆದ್ರೆ ಇಷ್ಟೆಲ್ಲ ಕೆಟ್ಟ ಮಾತಾಡತ್ತಾಳ. ಅದ್ರಾಗ ಬೇರೆ ಮನಿಗೆ ಬಂದು ಅತಿಥಿಗಳಿಗೆ ಹೆಂಗ್ ಮಾತಾಡ್ಸ್ಬೇಕು ಅನ್ನೋದು ಗೊತ್ತಿಲ್ಲ. ನಾನು ಹೆಂಗ ಸುಮ್ಮನಿರ್ಲಿ ಹೇಳ್ರಿ? ಅವಾಗ ಮದ್ವೆಗೆ ಬಂದಾಗೆಲ್ಲ ಆಕಿಗೆ ಏನ್ ಬೇಕೋ ಅದು ಮಾತಾಡಿದ್ಲು, ಆದ್ರೂ ನಾನು ಸುಮ್ಮನಿದ್ದೆ. ಇನ್ನೂ ಆಕಿನ ಕಡೆಯಿಂದ ಅನ್ಸ್ಕೋಬೇಕು ಅಂದ್ರೆ ನನಗೇನ್ ಬಂದೈತಿ? ಒಂದ್ ಕಾಲ್ದಾಗ ಆಕಿನ ಇಷ್ಟಪಟ್ಟಿದ್ ನಿಜ, ಹಂಗಂತಂದ್ ಹೇಳಿ ಆಕಿ ತಪ್ಪು ಮಾಡಿದ್ರು ಅದನ್ನ ಅನುಸರಿಸ್ಕೊಂಡು ಹೋಗ್ಬೇಕಂತ ಹೇಳಿ ನನಗೇನ್ ಬಂದಿಲ್ಲ ದರ್ದು. ಅಷ್ಟಕ್ಕೂ ಅದೆಲ್ಲ ಮುಗ್ದೋದ್ ಕತಿ. ಈಗ ಸೌಮ್ಯ ನನ್ನ ಹೆಂಡತಿ, ಆಕಿಗ ಉಲ್ಟಾ ಸೀದಾ ಬಾಯಿಗೆ ಬಂದಂಗ ಮಾತಾಡಿದ್ರೆ ನಾನು ಯಾಕೆ ಸುಮ್ಮನಿರ್ಲಿ?
ಅದು ಕಾವ್ಯ.
ಅಯ್ಯೋ ಪಾಪ, ನೀವ್ಯಾಕೆ ಬೇಜಾರ್ ಮಾಡ್ಕೊಂತೀರಿ? ಹೋದರ್ ಹೋಗ್ತಾರ ಬಿಡ್ರಿ. ಆಕಿ ಹೋದ್ಲು ಅಂದ್ರೆ ನಮ್ಮ ಮನೆಗಿಂದ ಒಂದು ಮುಳ್ಳು ಹೊರಗೆ ಹೋದಂಗ, ನಮ್ಮ ಮನೆಗಿಂದ ದಾರಿನ ಸರಳ ಆಗ್ತೈತಿ, ನಾವೆಲ್ಲ ಚಂದಾಗಿರ್ಬೋದು. ಖರೆ ಹೇಳ್ದಿ ಕಾವ್ಯ, ಇಷ್ಟು ದಿವಸ ಆಕಿ ಬಂದಿದ್ದಿಲ್ಲಲ್ಲ, ನಾವೆಲ್ಲ ಚಲೋನ ಇದ್ವಿ. ಮತ್ತೆ ಇವತ್ತು ಬಂದು ಒಕ್ಕರ್ಸ್ಕೊಂಡ್ಲು, ಮತ್ತೆ ಶುರು ಆತ್ ನೋಡು. ಆಮೇಲೆ ಹೋದಲೆಲ್ಲ ಇದರಿಂದ ಜಗಳವ, ಇದ್ರ ಹೆಸರು ಎತ್ತಿದ್ರೆ ಸಾಕು ಜಗಳ ಅಂತೀನಿ. ಅದೆಲ್ಲ ನನಗೆ ಗೊತ್ತೈತಿ ಬಿಡಮ್ಮ. ಇದಂತೂ ಐತಲ್ಲ, ನಮ್ಮ ಮನೆಗೆ ಒಂದು ದರಿದ್ರ ಒಕ್ಕರ್ಸ್ಕೊಂಡಂಗ ಒಕ್ಕರ್ಸ್ಕೊಂಡ್ಬಿಟ್ಟೈತಿ.
ಕಾವ್ಯ.
ಓ, ಇದ್ದಿದ್ದಂಗೆ ಹೇಳ್ಬಿಟ್ರೆ ನಿನಗೆ ಇಷ್ಟು ಸಿಟ್ಟು ಬಂತಲ್ಲ ಸ್ವರೂಪ್. ಇನ್ನೂ ಟ್ರಯಲ್ ಇನ್ನು ಮುಂದೆ ನೋಡ್ಕೊಂತ ಹೋಗ್ತಿರ. ನಿನ್ನ ಬೀದಿಗೆ ತಂದು ನಿಲ್ಲಿಸ್ಲಿಲ್ಲ ಅಂದ್ರೆ ಅವಾಗ ಹೇಳಕಿ.
ಅದೇನಾರ ಇರ್ಲಿ, ಆಕಿ ನಾ ಕಟ್ಕೊಂಡಂತ ಹುಡುಗಿ, ನನ್ನ ಹೆಂಡತಿ.
<laughs>
ಯಾಕೆ ನಗ್ತಿದಿ?
ನಿನ್ ಫ್ಯೂಚರ್ ನನ್ನ ಕಣ್ಣೆದ್ರಿಗೆ ಬಂತು, ಅದಕ್ಕೆ ನಕ್ಕೆ. ಅವತ್ತು ಹೇಳ್ತೇನೆ, ಯಾವತ್ತು ನಿನ್ನ ಹೆಂಡತಿ ನಮ್ಮ ಮನೆಗೆ ವಾಪಸ್ ಬಂದು ಬಿಡ್ತಿಲ್ಲ ಅವತ್ತು ಮಾತಾಡ್ತೀನಿ. ಯಾವ್ದೇ ಕಾರಣಕ್ಕೂ ಆಕಿ ನಮ್ಮ ಮನೆ ಹೊಸಲು ಮೆಟ್ಟೋ ಹಂಗಿಲ್ಲ.
ಅಲ್ಲ, ನೀನು ಒಂದ್ ಹೆಣ್ಣಾಗಿ ಇನ್ನೊಂದ್ ಹೆಣ್ಣಿನ ಬಗ್ಗೆ ಇಷ್ಟೆಲ್ಲ ಚೀಪಾಗಿ ಮಾತಾಡ್ತಿಲ್ಲ, ನಿನಗೇನು ಅನ್ಸೋದೇ ಇಲ್ಲೇನ?
ಇರೋದನ್ನ ಹೇಳತ್ತೀನಿ, ನನಗೇನು ಅನಿಸ್ಬೇಕು?
ಸ್ವರೂಪ್, ಸೌಮ್ಯ, ಯಾವಾಗ ಬಂದ್ರಿ?
ಈಗ ಬಂದ್ವಪ್ಪ, ಈಗ ಹೊಂಟೆ ನೋಡು.
ಅಲ್ಲ, ಯಾಕ ನಾ ಕರ್ಸಿದ ವಿಷಯನ ಬೇರೆ ಅಲ್ಲ, ಇಷ್ಟ್ಯಾಕ ಅರ್ಜೆಂಟ್ ಮಾಡತ್ತೀಯೋ ಸ್ವರೂಪ?
ಮತ್ತಿನ್ನೇನಪ್ಪ, ನಿಮ್ಮ ಮನ್ಯಾಗ ಸರಿ ಮರ್ಯಾದಿನ ಕೊಟ್ಲು ಬಿಡು ನಿಮ್ ತಂಗಿ.
ಯಾಕೋ, ಏನಾತು?
ಕಾವ್ಯ, ಏನಿದು ನೀ ಮಾತಾಡತ್ತಿದ್ದು?
ಇವನೊಬ್ಬನು ನಂದೊಂದು ಎಲ್ಲಿಡ್ಲಿ ಅಂತ ಹೇಳಿ ಬಂದ, ನೀನೊಬ್ಬನ್ ಬಾಕಿ ಇದ್ದಿ ನೋಡಪ್ಪ.
ಅಲ್ಲ ಕಾವ್ಯ, ಅಣ್ಣ, ಅಪ್ಪ, ಅಮ್ಮ, ಹಾ ಯಾರ್ಗ ಹೆಂಗ್ ಮಾತಾಡ್ಬೇಕನ್ನೋದು ಗೊತ್ತಿಲ್ಲಲ್ಲ ನಿನಗ?
ನಿನಗೆ ಗೊತ್ತಿತ್ತಲ್ಲ, ಸಾಕ್ ಬಿಡು.
ಆದ್ರೂ ನೀನು ಬಹಳ ಬದಲಾಗಿ ಕಾವ್ಯ, ಮುಂಚಿನ ತರ ಇಲ್ಲ.
ಅದಕ್ಕೆಲ್ಲ ಕಾರಣ ನೀವ.
ಸ್ವರೂಪ್, ಸಾರಿ ಕಣೋ, ಆಕಿ ಏನ್ ಮಾತಾಡಲ್ಲ, ಆಕಿನ ಪರವಾಗಿ ನಾ ಸಾರಿ ಕೇಳ್ತೀನಿ.
ಅಯ್ಯೋ, ನೀನ್ ಯಾಕೆ ಸಾರಿ ಕೇಳ್ತಿ ಬಿಡು. ನಾನು ಹೋಗ್ತೇನಂತ ಸೌಮ್ಯನ್ ಕರ್ಕೊಂಡು, ನೀವು ಅಲ್ಲೇ ಬಂದ್ಬಿಡ್ರಿ, ಏನೇನು ಮಾತಾಡಬೇಕು ಏನು ಎತ್ತ ಅಂತ ಹೇಳಿ ಆಕಿ ನಿಮ್ಗೆ ಸೈನ್ ಮಾಡ್ಕೊಟ್ಬಿಡ್ತಾಳೆ. ಆಮೇಲೆ ಅಲ್ಲಿಗೂ ಇಲ್ಲಿಗೂ ಅಂದ್ರೆ ನಮ್ಮ ಸೌಮ್ಯಾಗೂ ಇಲ್ಲಿಗೂ ಏನು ಸೌಮ್ಯ ಸಂಬಂಧನೇ ಇರೋದಿಲ್ಲ.
ಅಯ್ಯೋ, ಎಷ್ಟ ಅಂದ್ರೆ ಇದು ಆಕಿನ ತವ್ರ ಮನಿಯಪ್ಪ, ಹಂಗ ಅನ್ಬೇಡ. ಕಾವ್ಯ ಏನೋ ಸ್ವಲ್ಪ ಬುದ್ಧಿ ಇಲ್ದಂಗ ಅಷ್ಟು ಮಾತಾಡ್ಯಾಳ.
ಬುದ್ಧಿ ಇಲ್ದಂಗೆ ಏನೂ ಇಲ್ಲ, ಬುದ್ಧಿ ಇದ್ದ ಮಾತಾಡಿದ್ದು.
ನೀ ಸ್ವಲ್ಪ ಒಳಗ್ ಹೋಗ್ತೀಯಾ ಕಾವ್ಯ?
ನಾನು ಯಾಕೋ ಹೋಗ್ಲಿ?
ಅಮ್ಮ, ಆಕಿನ ಸ್ವಲ್ಪ ಒಳಗ್ ಕರ್ಕೊಂಡು ಹೋದಿ ಚಲೋ, ಇಲ್ಲ ಅಂದ್ರೆ ಮುಂದಾಗ ಅನಾಹುತಕ್ಕ ಕಾರಣ ನಾನು ಅಂತ್ರಲ್ಲ ನೋಡಿ, ಈಗ ಹೇಳಾತೇನೆ.
ಕಾವ್ಯ, ಸ್ವಲ್ಪ ಬಾರವ ಒಳಗ. ಅಮ್ಮ, ನೀ ಏನು ಅವ್ನ ತಾಳಕ್ ತಕ್ಕಂಗ್ ಕುಣಿಯತ್ತಿಲ್ಲ? ಹಾ, ಅವರೆಲ್ಲ ಹೆದರ್ಸಕತ್ತಾರ ಅಂತಂದ್ರ ನಾ ಹೆದರ್ಬೇಕಾ? ಅವ್ರಿಗೆ ಹೆದರ್ಸ್ದಂಗೆ ಹೆದರ್ಕೊಂಡು ಹೆದರ್ಕೊಂಡ ಇವತ್ತ ನಮ್ಮ ಜೀವನ ಇಲ್ಲಿಗೆ ಬಂದಿರೋದು. ಸ್ವಲ್ಪ ಸುಮ್ನಿರು, ಆಗಿದ್ದಾಗ್ಬಿಡ್ಲಿ, ಎಲ್ಲ ಇವತ್ತ ಕ್ಲಿಯರ್ ಆಗ್ಬಿಡ್ತೈತಿ. ಅಯ್ಯೋ, ನಿನಗೆ ಗೊತ್ತಾಗಂಗಿಲ್ಲ, ಬಾ ನೀ ಒಳಗ ಸ್ವಲ್ಪ. ಅಮ್ಮ, ಏನಮ್ಮ ನೀನು? ಇಲ್ಲಿ ನೋಡು, ನನ್ನ ಮೇಲೆ ನಿನಗೆ ನಂಬಿಕೆ ಇದ್ರ ಬಾ ಒಳಗ ಸ್ವಲ್ಪ. ಸರಿ ನಡಿ, ಅದೇನು ಹೇಳು.
ಸ್ವರೂಪ.
ಮಾವ, ನನ್ನನ್ನು ಕ್ಷಮಿಸ್ಬಿಡ್ರಿ ಮಾವ. ಏನೋ ಮಾತಿದ್ರು ಸಹಿತ ನೀವು ಅಲ್ಲೇ ಬರ್ರಿ. ನನಗೆ ಹಿಂಗೆಲ್ಲ ಅನಿಸ್ಕೊಂಡಿದ್ದು ರೂಢಿ ಇಲ್ಲ, ಅನಿಸ್ಕೊಳಕ್ಕೂ ಆಗಂಗಿಲ್ಲ. ಅದ್ರಾಗ ಬೇರೆ ನನ್ನ ಎದುರಿಗೆ ನನ್ನ ಹೆಂಡತಿಗೆ ಇಷ್ಟೆಲ್ಲ ಬೈದ್ರೆ ನನಗೆ ತಡ್ಕೊಳಕ್ಕೂ ಆಗೋದಿಲ್ಲ.
ನನಗೆ ಗೊತ್ತಪ್ಪ, ನಮ್ಮ ಮನ್ಯಾಗ ಯಾಕೆ ಇವ್ರಿಬ್ರು ತಾಯಿ ಮಗಳು ಹಿಂಗ್ ಮಾಡತ್ತಾರ ಗೊತ್ತಿಲ್ಲ. ನಿನಗೆ ಮನ್ಸಿಗೆ ಬಹಳ ನೋವಾಗೈತಿ. ನನ್ನನ್ನ ಕ್ಷಮಿಸ್ಬಿಡಪ್ಪ ಸೌಮ್ಯ, ನನ್ನನ್ನ ಕ್ಷಮಿಸ್ಬಿಡವ.
ಅಯ್ಯೋ ದೊಡಪ್ಪ, ಅಕ್ಕಿ ಮಾಡಿದ ತಪ್ಪಿಗೆ ನೀವೇ ಕ್ಷಮೆ ಕೇಳ್ತೀರಿ ಬಿಡ್ರಿ.
ಸ್ವರೂಪ, ನಿನ್ನ ನಾ ಅಳಿಯ ಅಂತಂತ ಹೇಳಿ ನೋಡಿಲ್ಲ, ನನ್ನ ಮಗ ಅಂತ ನೋಡೇನಿ. ಆಕಿ ಒಂದ್ ಮಾತೇನೋ ಅಂದ್ಲ ಅಂತ ಹೇಳಿ ಮನ್ಸಿಗೆ ಬೇಜಾರ್ ಮಾಡ್ಕೊಂಡು ನಮ್ಮ ಮನೆ ಬಿಟ್ಟು ಹೋಗ್ಬೇಡಪ್ಪ. ಆಕಿ ನನ್ನ ಮಗಳದಾಳ ಸೌಮ್ಯ. ನೀ ಹಿಂಗ ಮನ್ಸಿಗೆ ಬೇಜಾರ್ ಮಾಡ್ಕೊಂಡು ಆಕಿನೂ ಕರ್ಕೊಂಡು ಹೋಗ್ಬಿಟ್ಟಿ ಅಂತ ಅಂದ್ರ ನಾಳೆ ನನಗೆ ಬಹಳ ಬೇಜಾರಾಗ್ತೈತಪ್ಪ. ನನ್ಗ ಸೌಮ್ಯ ಬೇರೆ ಇಲ್ಲ, ಕಾವ್ಯ ಬೇರೆ ಇಲ್ಲ.
ಆದ್ರೆ ರೀ ಮಾವ, ಬಂದಾಗ ಒಂದ್ಸರಿ ಹಿಂಗ ಆಗಕತ್ರ ನನ್ನ ಮನ್ಸಿಗೂ ನೋವಾಗ್ತೈತಿ. ನನ್ನ ಸೌಮ್ಯ ನನಗೆ ಗೊತ್ತು, ಆಕಿ ಬಹಳ ಸೌಮ್ಯವಾಗಿನ ಅದಾಳ ಹೆಸರು ತಕ್ಕಂಗ. ಆದ್ರ ಇಷ್ಟು ಸೌಮ್ಯವಾಗಿರೋದು ನನಗೆ ಇಷ್ಟ ಆಗಂಗಿಲ್ಲ. ಹೋಗ್ಲಿ, ನನಗೂ ಗೊತ್ತೈತಿ ನೀವು ಆಕಿನ ಸಾಕಿ ಬೆಳೆಸಿರಿ ಅನ್ನೋ ಒಂದು ಕೃತಜ್ಞತೆ ಭಾವ ಐತಿ, ಅದಕ್ಕೆ ಆಕಿಗೆ ಏನೂ ಅನ್ನಕ್ ಹೋಗಂಗಿಲ್ಲ. ಆದ್ರೆ ಈಕಿ ಕಾವ್ಯ ಮುಂಚೆಯಿಂದಾನು ಹಿಂಗ ಇದ್ಲು ಅಥವಾ ಈಗ ಆಗಾಕತ್ತಾಳೋ ನನಗೆ ಗೊತ್ತಿಲ್ಲ. ನಾನು ಈಗ ಅನಿಸ್ತಾ ಐತಿ, ಕಾವ್ಯ ನಾವಾಗ ಗೊತ್ತಿಲ್ಲದಂಗೆ ತಪ್ಪು ಮಾಡಿ ಲವ್ ಮಾಡ್ಬಿಟ್ಟೆ. ಆದ್ರ ಒಂದ್ ರೀತಿಯಿಂದ ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ, ಆ ಕ್ಷಣಕ್ಕೆ ಕೆಟ್ಟದಾಗ್ಬೋದು. ಆದ್ರ ಆಮೇಲೆ ಸಿಗುವಂತ ಜೀವನ ಐತಲ್ಲ, ಅದು ಬಹಳ ಒಳ್ಳೇದೈತಿ. ಆ ಕ್ಷಣ ತಪ್ಪು ಅಂತ ಅಂದ್ರ ಮುಂದೆ ಒಳ್ಳೇದಾಗ್ತೈತಿ ಅನ್ನೋದಕ್ಕೆ ನಾನ ನಿದರ್ಶನ.
ಅಯ್ಯೋ, ಹಂಗನ್ಬೇಡಪ್ಪ. ನನ್ನ ಮಗಳು ಏನೋ ಕೆಟ್ಟಕ್ಕೆ ಅಲ್ಲ, ಏನೋ ಕಾಲಕ್ಕೆ ಸಿಕ್ಕಂಗ ಆಗ್ಯಾಳ. ಏನೋ ಕೆಲವೊಂದು ಘಟನೆಗಳು ಆಕಿನ ಮನ್ಸಿಗೆ ಆ ರೀತಿ ಘಾಸಿ ಮಾಡ್ಬಿಟ್ಟಾವ್.
ನೋಡಿದ್ರ ಮಾವ, ಈಗೂ ನೀವು ಸ್ವಂತ ಮಗಳ ಮೇಲೆ ಜಾಸ್ತಿ ಸಪೋರ್ಟ್ ಮಾಡಿ ಮಾತಾಡತ್ತಿದ್ದು. ಸೌಮ್ಯ ನಿಮ್ಗೆ ಯಾವ್ದೇ ಕಾರಣಕ್ಕೂ ಏನೂ ಇಲ್ಲೇನೋ ಅನಿಸ್ತೈತಿ.
ಇಲ್ಲಪ್ಪ, ನಾನು ಆ ರೀತಿ ಭೇದ ಭಾವ ಮಾಡಿಲ್ಲ. ಈಗ ಹೋಗ್ಲಿ ಬಿಡು, ದಯವಿಟ್ಟು ಇದೊಂದ್ಸಲ ಕ್ಷಮಿಸ್ಬಿಡಪ್ಪ. ಇನ್ನೊಂದ್ಸಲ ಈ ರೀತಿ ಆಗದೆ ಇರೋ ತರ ನೋಡ್ಕೊಂತೀನಿ.
ಇರ್ಲಿ ಬಿಡ್ರಿ, ನೀವು ದೊಡ್ಡವರದಿರಿ, ಪದೇ ಪದೇ ಕ್ಷಮೆ ಕೇಳಬೇಡ್ರಿ. ಅದು ಏನು ಫಾರ್ಮಾಲಿಟೀಸ್ ಐತಿ ನೋಡು ಜೀವನ್, ಜಲ್ದಿ ಜಲ್ದಿ ಮುಗಿಸ್ಕೊಟ್ಬಿಡು, ನಾನು ಕರ್ಕೊಂಡು ಹೋಗ್ಬಿಡ್ತೇನೆ ಸೌಮ್ಯನ.
ಇಲ್ಲೋ ಸ್ವರೂಪ, ನೀ ಸಿಟ್ಟೊಳಗೆ ಆಕಿನ ಕರ್ಕೊಂಡು ಹೋದ್ರ ನಾಳೆ ಮತ್ತೆ ನೀ ಕರ್ಕೊಂಬಂತಿಲ್ಲ ಅಂದ್ರೆ ನಮ್ಮ ಮನ್ಸಿಗೆ ಬೇಜಾರಾಗ್ತೈತಿ. ಇಲ್ಲಪ್ಪ, ನೀ ಇವತ್ತೆಲ್ಲ ಇದ್ದು ನಾಳೆ ಹೋಗ್ಬೇಕು. ನಮ್ಮ ಕಾವ್ಯ ಹಿಂಗೆ ಮಾತಾಡಿದ್ಲು ಅಂತ ಹೇಳಿ ನೀನು ಸಿಟ್ ಮಾಡ್ಕೊಂಡು ಮನಿ ಬಿಟ್ಟು ಹೋಗಕ್ ಹೋಗ್ಬೇಡಪ್ಪ. ಇವತ್ತು ರಾತ್ರಿ ಇಲ್ಲೇ ಇರಬೇಕು.
ಛೇ ಛೇ, ಇಲ್ಲ ಬಿಡು, ನೀವೆಲ್ಲ ಇಷ್ಟು ಕೇಳ್ಕೊಳಕತ್ತೀರಿ ಅಂತ ಅಂದ್ರೆ ನನಗೂ ಪರಿಸ್ಥಿತಿ ಅರ್ಥ ಆಗಕತ್ತೈತಿ. ಆಕಿ ಮಾತಾಡಿದ್ಲು ಅಂತ ಹೇಳಿ ನಿಮ್ಮ ಮೇಲೆ ನಾನೇನು ಬೇಜಾರಾಗಂಗಿಲ್ಲ. ಆಕಿ ಹಿಂಗೆ ಮಾತಾಡಿಲ್ಲ ಅಂದಿದ್ರು ನಾನೇನು ಇವತ್ತು ಇರ್ತಿರ್ಲಿಲ್ಲ, ಹೋಗ್ಬಿಡ್ತಿದ್ವಿ ನಾನು ಸೌಮ್ಯ. ಯಾಕಂದ್ರೆ ಅಲ್ಲಿ ಮನ್ಯಾಗ ಪಪ್ಪ ಅಮ್ಮ ಎಲ್ಲ ಕಾಯ್ತಿರ್ತಾರ. ಆಮೇಲೆ ನನಗೂ ಡ್ಯೂಟಿ ಐತಲ್ಲ, ಅದ್ರ ಸಲುವಾಗಿ ಸೌಮ್ಯನ ಸಲುವಾಗಿನ ಬಂದಿದ್ದು ನಾನು. ಇವತ್ತು ಸಾಯಂಕಾಲ ಅಂದ್ರೆ ಎಷ್ಟೊತ್ತಿದ್ರು ಹೋಗ್ಲೇಬೇಕಿತ್ತು. ಆ ಇದ್ರ ಮೇಲೆ ಹೊಂಟಿವಪ್ಪ, ಬೇಜಾರು ಮಾಡ್ಕೊಂಡು ಹೊಂಟಿವಿ ಅನ್ನೋ ತಿಳ್ಕೊಬೇಡ. ನೀವು ಇಷ್ಟೆಲ್ಲ ಸಾರಿ ಕೇಳಿದ್ಮೇಲೂ ನಾನು ಕ್ಷಮಿಸ್ದೆ ಹಂಗಾಕಿನ್ ಕರ್ಕೊಂಡು ಹೋದ್ರೆ ನನ್ನ ತಪ್ಪಾಗ್ತೈತಿ. ಪ್ಲೀಸ್ ಎಲ್ಲ ಫಾರ್ಮಾಲಿಟಿ ಬೇಗ ಮಾಡಿಸ್ಬಿಡು, ನಿಮ್ಗೆ ಬೇಜಾರಾಗಲ್ಲ?
ಆದ್ರೆ ಒಂದ್ ಕಂಡೀಷನ್, ಇವತ್ತು ಇರಕ್ಕಾಗಂಗಿಲ್ಲಲ್ಲ. ಸರಿ, ಪರವಾಗಿಲ್ಲ, ಊಟನಾರ ಮಾಡ್ಬಾರೋ.
ಹ್ಮ್ ಸರಿ, ಕಾವ್ಯ ಮಾತಾಡಿದ್ದೆಲ್ಲ ನೋಡಿದ್ರ ಇರ್ಬೇಕಂತ ಅನ್ಸಾತಿಲ್ಲ, ಆದ್ರ ನಿನ್ ಸಲುವಾಗಿ ಮಾವನ್ ಸಲುವಾಗಿ ಎಲ್ಲ ಮುಗಿಸ್ಕೊಂಡು ಹೋಗ್ತೀವಿ.
ಸರಿನಪ್ಪ, ಬಾಯ್. ಸೌಮ್ಯ, ಬೇಜಾರು ಆಗ್ಬೇಡವ.
ಏನಿಲ್ಲ ತಗೋರಿ ದೊಡ್ಡಪ್ಪ, ನೀವು ಮನ್ಸಿಗೆ ಬೇಜಾರು ಮಾಡ್ಕೋಬೇಡ್ರಿ. ಕಾವ್ಯನ ಬಗ್ಗೆ ನನಗೆ ಗೊತ್ತಿದ್ದಿದ್ದ ಐತಿ.
ನಡಿ, ಊಟ ಮಾಡೋಣ ನಡಿವ.
ಬರ್ರಿ ದೊಡ್ಡಪ್ಪ. ಅಣ್ಣ ಬಾ ರೀ, ಬರ್ರಿ.
ನೋಡಿದ್ದೇನಪ್ಪ, ನನ್ನ ಮಗಳು ಸೌಮ್ಯ ಪರಿಸ್ಥಿತಿನ ಎಷ್ಟು ಚಂದ ನಿಭಾಯಿಸ್ತಾಳ ಅಂತಂತ ಹೇಳಿ. ಇಷ್ಟೆಲ್ಲ ಆದ್ರೂ ಸಹಿತ ಏನೂ ಆಗೇ ಇಲ್ಲ ಅನ್ನೋರ್ಗತೆ ನಮ್ಮನ್ನೆಲ್ಲ ಕರ್ಕೊಂಡು ಒಳಗೆ ಊಟ ಕರ್ಕೊಂಡು ಹೊಂಟಾಳ. ಆದ್ರ ಈಕಿಂದ ಈ ಮೌನ ಸಮಾಧಾನನ ಮುಂದೆ ಎಲ್ಲೇ ದೊಡ್ಡ ಅನಾಹುತ ಮಾಡ್ಬಿಡ್ತೈತು ಅಂತ ಹೆದರಿಕೆ ಆಗಕತ್ತೈತಿ.
ಯಾಕ್ರಿ ಮಾವ?
ಏನಿಲ್ಲಪ್ಪ, ಕೆಲವೊಂದ್ಸಲಿ ಈ ರೀತಿ ಇರ್ತಾರಲ್ಲ, ಅವ್ರಿಗೆ ಜೀವನದೊಳಗಡೆ ಪೆಟ್ಟ ಮೇಲೆ ಪೆಟ್ಟು ಬೀಳಾಕತ್ರ ಮುಂದ ಅವ್ರು ಒಂಥರ ಬೇರೆ ಆಗಿನ ಬದಲಾಯಿಸ್ತಾರ, ಅಂದ್ರ ಬದಲಾಗ್ತಾರ. ಅದನ್ನೆಲ್ಲ ಚಂದಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ಹೊಣೆ ನಿಂದಪ್ಪ.
ಆ ರೀತಿ ಏನೂ ಆಗಲ್ಲ, ಬರೀ ಮಾವ.
ಸರಿನಪ್ಪ, ಬರ್ರಿ ಇಷ್ಟ್ರು. ಸ್ವರೂಪ್, ಸಾರಿ ಕಣೋ.
ಏ ಇರ್ಲಿ ಬಿಡು, ಯಾಕೆ ಅದಕ್ಕೆಲ್ಲ ಸಾರಿ ಕೇಳ್ತಿ ಪದೇ ಪದೇ? ಅಲ್ಲ, ನನಗೊಂದು ಡೌಟು, ನೀನ್ ನೋಡಿದ್ರ ಹಿಂಗ, ಆದ್ರ ಕಾವ್ಯ ಯಾಕ ಹಂಗ?
ಅದು ಅದ ಆಗಳ ಪಾಪ ಹೇಳಿದ್ರಲ್ಲ, ಕೆಲವು ಕಾರಣಾಂತರಗಳಿಂದ ಆಕಿ ಮನಸ್ಸಿಗೆ ಘಾಸಿಯಾಗಿ ಹಂಗಾದ್ಲು ಅಂತಂತ ಹೇಳಿ. ಅದು ಏನಾಯ್ತಂದ್ರ,
ಓ ಹಿಂಗ ಈಕಿ ಈ ರೀತಿಯಾಗಿ ಸೌಮ್ಯನ ಮೇಲೆ ದ್ವೇಷ ಬೆಳೆಸ್ಕೊಂಡ್ಲಾ?
ಹೌದು, ಆಕ್ಚುಲಿ ಇದು ರಿಯಲ್ ಆಗಿ ಆಗಿರೋದು.
ಆದ್ರೂ ಇಷ್ಟೊಂದು ಈ ಪರಿಯಾಗಿ ದ್ವೇಷ ಬೆಳೆಸ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ ಅನ್ಕೊಂತೀನಿ. ಚೆನ್ನಾಗಿರೋ ಜೀವನ ತನ್ನ ಕೈಯಿಂದ ತಾನೇ ಹಾಳು ಮಾಡ್ಕೊಳತ್ತಾಳ. ಹೆಂಗಾರ ಮಾಡಿ ಆಕಿನ ಜೀವನ ನಾ ಉಳಿಸ್ಬಿಡು.
ಇಲ್ಲ, ನಾನು ನೋಡಾತೀನಿ, ನೋಡ್ತೀನಿ, ಸ್ವಲ್ಪ ಕುತ್ಕೊಂಡು ತಿಳಿಸಿ ಹೇಳ್ತೀನಿ, ತಿಳ್ಕೊಂತಾಳ ಅನಿಸ್ತೈತಿ.
ಈ ವಯಸ್ಸಿಗೆ ಇಷ್ಟೊಂದು ಸಿಟ್ಟು, ದ್ವೇಷ, ಹಠ ಎಲ್ಲ ಒಳ್ಳೇದಲ್ಲ. ಸ್ವಲ್ಪ ಆಕಿಗ ತಿಳಿಸಿ ಹೇಳು.
ಸರಿನೋ, ಆದ್ರ ನೀನು ಸೌಮ್ಯಾಗ ಸ್ವಲ್ಪ ಬದಲಾಯಿಸು.
ಅಂದ್ರ ಆಕಿನ್ನೂ ಸ್ವಲ್ಪ ರಫ್ ಮಾಡ್ಬೇಕಂತ ಅಂತೀಯಾ?
ಆಗ್ಲೇಬೇಕು.
ನೋಡೋಣ, ಸಮಯ ಸಂದರ್ಭ ಹೆಂಗ್ ಬರ್ತೈತಿ ನೋಡಿ ಆಕಿನ ಬದಲಾಯಿಸ್ತೇನೆ.
ನಡಿ ಬಾ, ಊಟಕ್ಕೆ ಹೋಗೋಣ.
ಬಾ. ಆದಷ್ಟು ಬೇಗ ಅವೇನೇನು ಪ್ರೊಸೀಜರ್ಸ್ ಇದಾವ ನೋಡು, ಮುಗಿಸ್ಬಿಡು. ನನಗೆ ಮತ್ತೆ ಯಾವಾಗ ಕೆಲಸ ಬರ್ತೈತಿ, ಅರ್ಜೆಂಟ್ ಆಪರೇಷನ್ ಎಲ್ಲ ಯಾವಾಗ ಬರ್ತೈತಿ ಹೇಳಕ್ಕಾಗಂಗಿಲ್ಲ, ಹೋಗ್ಬೇಕಾಗ್ತೈತೆ ಅದಕ್ಕೆ.
ಸರಿ ನಡಿ. ಒಂದ್ ವೇಳೆ ಹಂಗೆ ಎಮರ್ಜೆನ್ಸಿ ಕೇಸ್ ಬಂದ್ರು ನೀವು ಹೋಗಿರು, ನಾನು ಆಮೇಲೆ ಸೌಮ್ಯನ ಕರ್ಕೊಂಬಂದ್ ಬಿಡ್ತೇನಂತ.
ಇಲ್ಲಿಲ್ಲ, ಮನ್ಯಾಗ ಮತ್ತೆ ಅಮ್ಮ ಬೈತಾರ, ಎಷ್ಟೊತ್ತಿದ್ರು ನಾನು ಕರ್ಕೊಂಡು ಹೋಗ್ಬೇಕಾಕಿನ.
ಅಂದ್ರ ನಿನಗ ನನ್ನ ಮೇಲೆ ನಂಬಿಕೆ ಇಲ್ಲೇನಪ್ಪ?
ಅಯ್ಯೋ ಹಂಗಲ್ಲಪ್ಪ, ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡೋದು, ನಡಿ ಮುಂದಿನ ಮುಂದೆ ನಡಿ.